ಗೀತಾ ಮಮ್ಮಿ, ಗೀತಾ ಮಮ್ಮಿ, ಏನು ಮಾಡ್ತಿದ್ಯ ಮಮ್ಮಿ? ಯಾಕೆ ಮಗಳೇ ಡವ್ ಮಾಡ್ಕೊ ಬರ್ತಿದ್ಯಲ್ಲ? ಅಜ್ಜಿ ಕರೆಯವ, ಊಟ ಮಾಡಲಿ. ಊಟಕ್ಕೆ ಏನು ಮಾಡಿದ್ಯಾ ಮಮ್ಮಿ? ಉಪ್ಸಾರು ಮಾಡೀನಿ ಕಣ, ಕರೆಯವ. ಅಜ್ಜಿ ಕರಿ, ನೀನು ಬಾ, ತೊಳ್ಕೊ ಊಟ ಮಾಡುವೆ. ಅಮ್ಮ, ಏನಾದರೂ ಪೆಸಲ್ ಮಾಡಮ್ಮ. ಏನ ಏನು ಪೆಸಲ್ ಮಾಡವ ನಿನಗೆ? ಕಾರ್ತಿಕ್ ಕಣವ, ಇವ್ ಕಾರ್ತಿಕೆ. ಅಮ್ಮ, ನನಗೆ ಅದೆಲ್ಲ ಗೊತ್ತಿಲ್ಲ ಅಮ್ಮ, ನನಗೆ ಇವತ್ತು ಚಿಕನ್ ಬೇಕೇ ಬೇಕಮ್ಮ, ಪ್ಲೀಸ್ ಅಮ್ಮ. ಯಾಕೆ ಬೇಕಾ ಕಜೆಯ? ಅಮ್ಮ ಪ್ಲೀಸ್ ಅಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ ಅಮ್ಮ, ಪ್ಲೀಸ್ ಅಮ್ಮ, ಚಿಕನ್ ಮಾಡಮ್ಮ, ಪ್ಲೀಸ್ ಅಮ್ಮ, ಚಿಕನ್ ತಿನ್ಬೇಕಮ್ಮ. ಅತ್ತೆ ಅತ್ತೆ ಬನ್ನಿಲಿ, ನೋಡಿಲಿ ಹೆಂಗಾಡ್ತದಾಳೆ ನಿಮ್ಮ ಮಗಳು. ಚಿಕನ್ ಬೇಕು ಚಿಕನ್ ಬೇಕು ಅಂತ ಈ ಪಾರ್ಟಿ ಆಟ ಮಾಡ್ತಾಳಲ್ಲ, ಏನು ಮಾಡತ್ತೆ ನಾನು? ನನ್ನ ಚಿನ್ನ ಮೊಮ್ಮಗಳೇ, ಯಾಕವ ಹಿಂಗೆ ಆಟ ಮಾಡ್ತಾ ಇದ್ದೀ ಇವತ್ತು? ಮೂರಾರು ದಿನ ಸುಮ್ಮನಿದ್ದಿ, ನಂದು ಆರೇ ಇರಕಾಯ್ಕಿಲ್ಲ ಮಗಳೇ, ಹಿಂಗ ಆಟ ಮಾಡಾರ ಚಿನ್ನ? ಅಯ್ಯೋ ಬಾಯಿ ಕೆಟ್ಟೋಗದೆ, ನಮ್ಗೆ ಕೆಟ್ಟೋಗದೆ, ಬಾಯೆಲ್ಲ ಬೆಂಡಾದಂಗೆ ಆಗದೆ, ಅದಕ್ಕೆ ಕೆಟ್ಟೋಗದ ತಿನ್ನ ಉಣ್ಣ ಬಾಯಿ. ಅಯ್ಯೋ ಹೋಗವ, ಮಕ್ಕಳಿಗೆಲ್ಲ ಏನ್ ಕಟ್ಟು, ಆಚೆ ಸ್ಟವ್ ಮಾಡಿಕೊಂಡು ನಾಲ್ಕು ಮಟನಾರ ಬೇಯಿಸ್ಕೊಡು ಮಗಿಗೆ. ಅತ್ತೆ ನೀವು ಚೆನ್ನಾಗಿ ಹೇಳ್ಕೊಡ್ತೀರಿ. ಇವಳು ನಾಲ್ಕು ಮಟ್ಟೆ ಬೇಯ್ಸಕ್ ಹೋದ್ರೆ ಎಲ್ಲ ಮನೆ ಜನ ಹಿಡಿತಾರೆ, ಆಗ ಹತ್ತು ಮಟ್ಟೆ ಬೇಯಿಸ್ನಾ? ಸರಿ ಬಿಡಿ, ನೀವು ಚೆನ್ನಾಗಿ ಹೇಳ್ತೀರಿ. ನಂದು ವಾರಕ್ಕೆಲ್ಲ ಏನು? ನೀನ್ ಅಂತೀಯ ಕಣವ, ಅದಿರ್ಬೇಕಲ್ಲ ಅಂತ ಪನ್ಯಕರ್ ಮಗಳು ಎತ್ತಿದ್ಯಲ್ಲ, ಆಟ ಮಾಡ್ಕೊಂಡು ಕೂತಾಳೆ. ಹ್ಞೂ ಅಜ್ಜಿ, ಮೊಟ್ಟೆನಾರು ಬೇಯಿಸ್ಕೊಡು ಅಂತ ಹೇಳು ಅಜ್ಜಿ. ಏನಾರ ಮಾಡ್ಕೋಗಿ, ನಿಮ್ಗೆ ಯಾರು ಹೇಳೋರು? ಅವನು ಕೇಳಿಕಿಲ್ಲ, ಮಗಳು ಕೇಳಿಕಿಲ್ಲ, ಈ ಪಾಟಿ ಆಟವಾ? ಮೊಟ್ಟೆ ಬೇಯಿಸಿನ ಯಾರ ಮಾಡೋದ ಅಂದನೆ ಹೆಣ್ಣು ಕೇಳ್ತದೆ, ಬಾಯಿ ಬಿಟ್ಟು ಇಲ್ಲ ಬಾಯೆಲ್ಲ ಕೆಟ್ಟೋಗಿದ್ದ ಏನೋ. ಹೋಗಿ ಬೇಯಿಸ್ಕೊಡು ಅಂದ್ರೆ ಕೇಳೋಳ್ಳಲ್ಲ. ಅದನ್ನೇ ಬರೀ ನಾನಾರು ಎರಡು ಬಾಯಿಗೆ ಹಾಕೊಳ್ಳೋದ ತಡಿಲಿ, ನನಗೂ ಬಾಯೆಲ್ಲ ಕೆಟ್ಟೋಗಿ. ಅಯ್ಯೋ ಉಪ್ಪು ಯಾವುದು, ಸಪ್ಪೆ ಯಾವುದು, ಹುಳಿ ಯಾವುದು ಏನು ಗೊತ್ತಾಯ್ತಿಲ್ಲ ನೆಲಗೆಗೆ. ಮೂರು ವಾರದಿಂದ ಬಾಡು ಮೀನು ಏನು ಕಾಣ್ದಾನೆ ಬಾಯೆಲ್ಲ ಕೆಟ್ಟೋಗಿ ನಿಂತದೆ. ಒಂದೆರಡು ಮೊಟ್ಟೆ ನಾರ ಅದನ್ನ ಯಾವ್ಯಾವ ತಿನ್ಕೊಳ್ಳೋದ ಅಂದ್ರೆ ಬೊಗ್ಗೊಳ್ಳ ನಾನು ಸೊಸೆ ತಿನ್ನೋಳು. ಅಜ್ಜಿ, ಅಮ್ಮ ಮೊಟ್ಟೆ ಬೇಯ್ಸಕ್ ಹೋಯ್ತು ಅಜ್ಜಿ, ಬೇಯಿಸಿದ್ರೆ ನಿನ್ಗೂ ತಂದ್ಕೊಡ್ತೀನಿ ಅಜ್ಜಿ. ಅಯ್ಯೋ ಬೇಯಿಸಳವಳು ಮೊಕ ಮಾಡ್ಕೊ ಹೋಗಳೆ. ಹೋಗು ಹೋಗು, ಆಟ ಮಾಡು ಆಟ ಮಾಡು, ಹೊಳು ಹೊಳು, ಅದು ಬೇಯಿಸ್ಕೊಡ್ತಾಳೆ ಹೋಗು. ಮೊಟ್ಟೆ ಬೇಯಿಸ್ರೆ ಏನು ಹಾಕಿರ ಬೇಯಿಸ್ಕೊ ಹೋಗಿ ಹೋಗು. ಮೊಟ್ಟೆ ಬೇಯಿಸ್ಬಿಟ್ಟು ಏನಾರು ಕೊಟ್ಟರೆ ಆಚೆ ತಿಂದಿನ ಆಚೆ ಜಗ್ನಿ ಮೇಲೆ ಕುತ್ಕೊಂಡು ಅಂದ್ಬಿಟ್ಟು ತಕ ಬಂದ್ಬಿಡು ನಂತಕ್ಕೆ. ನಾನು ಹಸಿ ತಿನ್ಬೇಕು, ನಾನು ಹಸಿ ನೀನು ಹಸಿ, ನಾನು ಹಸಿ ನೀನು ಹಸಿ ತಿನ್ಕೊಬಿಡದ. ಹ್ಞೂ ಅಜ್ಜಿ, ಹಂಗೆ ಮಾಡ್ತೀನಿ ಅಜ್ಜಿ, ಒಯ್ತೀನಿ ತಡಿ ಅಜ್ಜಿ, ತಗೊಬತ್ತೀನಿ. ಮಕ್ಳ ಮರಿಗೆರೆ ಯಾವ ಕಾರ್ತಿಯಪ್ಪ ಹಿಂಗೆ ಆಟ ಮಾಡ್ತಾಳ ಸೊಸೆ ಅನ್ನೋಳು. ಅಯ್ಯೋ ನಾಲ್ಕು ಮೊಟ್ಟೆ ಬೇಯಿಸ್ಕೊಡು ಅಂದ್ರೆ ಹಿಂಗೆ ಆಡ್ತಾಳೆ, ಏನು ಮಾಡೋಕ್ಕಾದದು? ಕಾರ್ತಿಯೋ ಪಾರ್ತಿಯೋ ಐಕ್ಳು ಕಂಡಿದವ, ಬೇಯಿಸ್ಕೊಡ್ಬೇಕು. ಹತ್ಕೋಗ್ಲಾಗಿ ನನಗೆ ಬಾಯಿ ಕೆಟ್ಟೋ ನಿಂತದೆ, ನಾನೇ ಏನಾರು ತಿನ್ಕೊಬಣ್ಣ ಅಂತ ಅನ್ನೋಂಗೆ ಆಗ್ಬಿಟ್ಟದ ಆತಗೆ. ನಮ್ಮೂರ ಸೊಗಡು ಅನ್ನೋ channel ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಮುಂದುವರ್ಸಕ್ಕೆ ಅವಕಾಶ ಕೊಡ್ರಪ್ಪ. ನಮಸ್ಕಾರ ಕಣ್ರಪ್ಪ.